ಸ್ನೇಹಿತರೆ, ನಾಳೆ ಆಚರಣೆ ಮಾಡುವಂಥ ಶಯನಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಶಯನಿ ಏಕಾದಶಿ ಬಹಳನೇ ಮಹತ್ವವಾಗಿದ್ದು, ಯಾವ ಏಕಾದಶಿ ಬಿಟ್ಟರೂ ಕೂಡ ಈ ಚಾತುರ್ಮಾಸದಲ್ಲಿ ಪ್ರಥಮವಾಗಿ ಬರುವಂಥ ಈ ಶಯನಿ ಏಕಾದಶಿಗೆ ಬಹಳನೇ ಮಹತ್ವದ. ಈ ಶಯನಿ ಏಕಾದಶಿ ನಾಳೆ ದಿವಸ 17ನೇ ತಾರೀಕು ಅನುರಾಧ ನಕ್ಷತ್ರ, ಶುಭ ಯೋಗ, ಯೋಗವೇ ಶುಭ ಆದ ಶುಭ ಜೊತೆಗೆ ಶುಕ್ಲಯೋಗದಲ್ಲಿ ಭದ್ರಾಕರಣದಲ್ಲಿ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಇದ್ದಾಗ ಪ್ರಥಮ ಏಕಾದಶಿ ವಿಶೇಷವಾಗಿ ಕಾಲು ಹಾಕ್ತಾ ಇದೆ. ನಾಳೆಯಿಂದ ಚಾತುರ್ಮಾಸ ಪ್ರಾರಂಭ ಆಗ್ತದೆ. ನಾಳೆಯಿಂದಲೇ ಈ ಚಾತುರ್ಮಾಸದ ನೇಮ ನಿತ್ಯಗಳೆಲ್ಲವೂ ಶುರು ಆಗ್ತದೆ. ವಿಷ್ಣು ಶಯನೋತ್ಸವ ಅಂತ ಹೇಳ್ತೇವೆ. ಅಂದರೆ ವಿಷ್ಣು ದೇವರು ನಾಳೆ ಯೋಗ ನಿದ್ರೆಗೆ ಜಾರ್ತಾರೆ. ಅದಕ್ಕಾಗಿ ಈ 4 ತಿಂಗಳಲ್ಲಿ ಶುಭ ಕಾರ್ಯಗಳು ನಿಷಿದ್ಧ ಅಂತ ಹೇಳಿ, ಯಾಕಂದರೆ ಭಗವಂತನ ಆಶೀರ್ವಾದವಿಲ್ಲದೆ ನಾವು ಮಾಡಿದಂತಹ ಕಾರ್ಯಗಳು ಯಶಸ್ಸನ್ನು ಪಡೆಯುವುದಿಲ್ಲ ಅಂಥೇಳಿ ಈ ಚಾತುರ್ಮಾಸದಲ್ಲಿ ಎಷ್ಟು ದೇವರ ವ್ರತ, ನೇಮ, ನಿಷ್ಠೆ, ಹೋಮ, ಹವನ, ಪೂಜೆ, ಪುನಸ್ಕಾರಗಳನ್ನು ಮಾಡ್ತಾರೋ ಅದಕ್ಕೆ ಬೇರೆ ಸಮಯದಲ್ಲಿ ಮಾಡಿದ್ದಕ್ಕಿಂತ ಈ ಒಂದು ಚಾತುರ್ಮಾಸದಲ್ಲಿ ಮಾಡಿದ್ದಕ್ಕೆ ನಮಗೆ 10ರಷ್ಟು ಫಲ ಪ್ರಾಪ್ತಿಯಾಗ್ತದ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದ. ಅದರಲ್ಲೂ ಈ ನಮ್ಮ ಕಲಿಯುಗದಲ್ಲಿ ನಮ್ಮ ಕರ್ಮಗಳು ಕಳೆದು ಹೋಗಬೇಕು ಅಂತನ್ನೋದಾದರೆ, ಅಂದರೆ ಪೂರ್ವಜನ್ಮದ ಅರ್ಚಿತ ಕೆಟ್ಟ ಕರ್ಮಗಳೆಲ್ಲವೂ ಕಳಿಬೇಕು ಅಂದರೆ ಏಕಾದಶಿ ವ್ರತವನ್ನು ನಮ್ಮ ಎಷ್ಟು ಸಾಧ್ಯನೋ ಶ್ರದ್ಧೆ ನಿಷ್ಠೆಯಿಂದ ಆಚರಣೆ ಮಾಡಿದಲ್ಲಿ ನಮ್ಮ ಪಾಪ ಕರ್ಮಗಳನ್ನು ಕಳ್ಕೊಳ್ತೇವೆ ಅಂಥೇಳಿ ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ. ಇನ್ನು ನಾಳೆ ದಿವಸ ಉಪವಾಸ ಮಾಡಿ ಭಗವಂತನ ಆರಾಧನೆ ಪೂಜೆಯನ್ನು ಮಾಡಿ ಕೆಲವು ದಾನಗಳನ್ನು ಹೇಳ್ತೇನೆ. ಆ ದಾನಗಳನ್ನು ಮಾಡ್ರಿ. ಶಾಸ್ತ್ರದಲ್ಲಿ ಹೇಳ್ತದ, ದಾತವ್ಯ ಮಿತಿ ಯದ್ದಾನಂ ಧೀಯತೇನುಪ ಉಪಕಾರಣೆ ದೇಶಕಾಲೇ ಚ ಪಾತ್ರೆ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ನಾವು ಮಾಡುವಂಥ ದಾನ ನಮ್ಮ ಕರ್ತವ್ಯ. ಭಗವಂತ ನನಗೆ ಎಷ್ಟು ಕೊಟ್ಟಾನೆ, ನಾನು ಒಂದು ಸ್ವಲ್ಪ ಆದರೂ ಅದರಿಂದ ನನ್ನ ಮುಂದಿನ ಜನ್ಮಕ್ಕಾದರೂ ನನಗೆ ಒಳ್ಳೆಯದಾಗಲಿ ಅಂಥೇಳಿ ದಾನವನ್ನು ಕೊಡಬೇಕು. ಪುಣ್ಯ ದೇಶ ಕಾಲಗಳಲ್ಲಿ ಪ್ರತ್ಯುಪಕಾರವನ್ನು ಬಯಸದೆ ಸಾತ್ವಿಕರಿಗೆ ದಾನವನ್ನು ಕೊಡಬೇಕು. ಹಾಗಾದರೆ ಯಾರಿಗೆ ನಾವು ದಾನ ಕೊಟ್ಟರೆ ಶ್ರೇಷ್ಠ ಅಂತಂದರೆ ಜನ್ಮದಾರಭ್ಯ ಮನೋವಾಕ್ಕಾಯ ಅಂತ ಹೇಳ್ತದೆ ಶಾಸ್ತ್ರ. ಅಂದರೆ ಆತ ತನ್ನ ಕರ್ಮ ಪರಿಶುದ್ಧನಾಗಿ ಕರ್ಮವನ್ನು ಮಾಡ್ತಿರಬೇಕು, ದೇವತಾ ಆರಾಧನೆಯಲ್ಲಿ ತೊಡಗಿರಬೇಕು, ಸಾಧ್ಯವಾದಷ್ಟು ಸತ್ಯವನ್ನು ಹೇಳುವಂತಿರಬೇಕು, ಶ್ರದ್ಧಾವಂತನಾಗಿರಬೇಕು, ಮೇಲಾಗಿ ಭಗವಂತನ ಆರಾಧನೆಯನ್ನು ಮಾಡ್ತಾ ಇರಬೇಕು, ಸಾತ್ವಿಕ ಆಹಾರವನ್ನು ಆತ ಊಟವನ್ನು ಮಾಡ್ತಿರಬೇಕು. ಈ ರೀತಿಯಾಗಿರುವನು ದಾನಿಗೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತದ. ವಾಕ್ಶುದ್ಧಿ ಇರಬೇಕು. ಇನ್ನೊಬ್ಬರಿಗೆ ಕೆಟ್ಟ ಮಾತಾಡುವಂಥವ್ರಿಗೆ ದಾನವನ್ನು ಕೊಡೋದ್ರಿಂದ ಯಾವುದೇ ಫಲಗಳು ನಮಗೆ ಸಿಗುವುದಿಲ್ಲ.
ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದವನಾಗಿರಬೇಕು. ಈ ರೀತಿ ಇದ್ದವರಿಗೆ ನಾವು ದಾನವನ್ನು ಕೊಟ್ಟಾಗ ಆ ಎಲ್ಲ ದಾನದ ಫಲಗಳು ನಮಗೆ ಸಿಗ್ತದೆ. ನಾವು ಕೇವಲ ತೋರಿಸಿಕೊಳ್ಳಲಿಕ್ಕೆ ದಾನವನ್ನು ಕೊಡಬಾರ್ದು. ಆ ದಾನದಿಂದ ಯಾವುದೇ ಫಲಗಳು ನಮಗೆ ಸಿಗುವುದಿಲ್ಲ. ಏಕಾದಶಿ ಕಥೆಯನ್ನು ಹೇಳ್ತೀನಿ, ನಂತರ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನಾಳೆಯ ಏಕಾದಶಿ ಬಿಡಬೇಡ್ರಿ, ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡಿರಿ. ಹಿಂದೆ ಮುರ ಅನ್ನುವ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಅತ್ಯಂತ ಬಲಿಷ್ಠನಾದಂಥ ರಾಕ್ಷಸ. ದೇವತೆಗಳನ್ನೆಲ್ಲ ಯುದ್ಧದಲ್ಲಿ ಸೋಲಿಸಿ ದರ್ಪದಿಂದ ಮೆರಿತಾ ಇರ್ತಾನೆ. ಹೀಗಿರಬೇಕಾದ್ರೆ ಅವನ ಉಪಟಳವನ್ನು ತಾಳಲಾರ್ದಂಥ ದೇವತೆಗಳು ಮುರನಿಂದ ಹೇಗಾದರೂ ರಕ್ಷಣೆಯನ್ನು ಮಾಡು ಅಂಥೇಳಿ ಶ್ರೀಹರಿ ಹತ್ರ ಪ್ರಾರ್ಥಿಸೋಕ್ಕೆ ಶುರು ಮಾಡ್ತಾರೆ. ಆಗ ದೇವತೆಗಳ ಪ್ರಾರ್ಥನೆಗೆ ಒಲಿದಂಥ ಮಹಾವಿಷ್ಣು ತನ್ನಲ್ಲಿದ್ದಂಥ ಅಸ್ತ್ರಶಸ್ತ್ರಗಳನ್ನು ಮುರನ ಮೇಲೆ ಪ್ರಯೋಗಿಸ್ತಾನೆ. ಇದರಿಂದ ಮುರಾಸುರನ ಹೊರತು ಮುರಾಸುರನಿಗೆ ಏನೂ ಆಗೋದಿಲ್ಲ. ಉಳಿದ ಎಲ್ಲ ರಾಕ್ಷಸರು ಅವನ ಏನು ಜೊತೆ ಇರ್ತಾರಲ್ಲ, ಸೇನಾಪತಿ, ಮಂತ್ರಿ, ಎಲ್ಲ ರಾಕ್ಷಸರ ಬಳಗ ಎಲ್ಲರೂ ಹತರಾಗ್ಬಿಡ್ತಾರೆ. ಆದರೆ ಮುರಾಸುರನ ಮಾತ್ರ ಏನೂ ಆಗೋದಿಲ್ಲ. ಆಗ ಮುರಾಸುರ ಏನು ಮಾಡ್ತಾನೆ, ಇದರಿಂದ ತತ್ತರಿಸ್ಬಿಡ್ತಾನೆ. ಎಲ್ಲರೂ ಅವನ ಜೊತೆಗಾರರು, ಅವನ ಸೈನ್ಯ ಎಲ್ಲರೂ ಸತ್ತದ್ದನ್ನು ನೋಡಿ ಇನ್ನು ನನಗೆ ಉಳಿಗಾಲ ಇಲ್ಲ ಅಂಥೇಳಿ ಹೋಗಿ ಅಡಿಕೊಂಡ್ಬಿಡ್ತಾನೆ. ಅಮ್ಮ ಯಾವಾಗಲೂ ಹೇಳ್ತಿದ್ರು, ಮುರ ರಾಕ್ಷಸ ಅಕ್ಕಿಯಲ್ಲಿ ಹೋಗಿ ಅಡಿಕೊಳ್ತಾನಂತೆ. ಈ ಅಕ್ಕಿಯಲ್ಲಿ ಹೋಗಿ ಅಕ್ಕಿಯ ರಾಶಿ ಇರ್ತದಂತ ಅಲ್ಲಿ ಹೋಗಿ ಅಡಿಕೊಳ್ತಾನೆ. ಅದಕ್ಕಾಗಿ ಏಕಾದಶಿ ದಿವಸ ಅಕ್ಕಿಯನ್ನು ತಿಂದರೆ ಪಾಪ ಬರ್ತದ ಅಂಥೇಳಿ. ಸಾಮಾನ್ಯವಾಗಿ ಯಾವುದೇ ಕಾಳು ಧಾನ್ಯಗಳನ್ನು ತಿನ್ನಬಾರ್ದು, ಯಾಕಂದರೆ ಮುಂದೆ ಹೇಳ್ತೀನಿ, ಅದಕ್ಕೂ ಒಂದು ಕಥೆ ಅದ. ಹೀಗೆ ಅಡಗಿಕೊಂಡಂಥ ಮುರ ರಾಕ್ಷಸ ಸಮಯಕ್ಕಾಗಿ ಕಾಯ್ತಾ ಇರ್ತಾನೆ. ಹೀಗೆ ಯುದ್ಧ ನಂತರ ಶ್ರೀಹರಿ ಏನು ಮಾಡ್ತಾನೆ, ಬದ್ರಿ ಕ್ಷೇತ್ರಕ್ಕೆ ತೆರಳಿ ಒಂದು ಗುಹೆಯಲ್ಲಿ ಯೋಗ ನಿದ್ರೆಗೆ ಜಾರ್ತಾರೆ. ಆ ಸಮಯವನ್ನೇ ನೋಡ್ತಾ ಇದ್ದಂಥ ಮೊರ ರಾಕ್ಷಸ ಅಲ್ಲಿಗೆ ಹೋಗಿ ವಿಷ್ಣುನನ್ನು ಕೊಲ್ಲಬೇಕು ಅಂಥೇಳಿ ಯತ್ನಿಸ್ತಾನೆ. ಆಗ ಭಗವಂತನ ತೇಜಸ್ಸಿನಿಂದ, ಅಂದರೆ ಭಗವಂತನ ದೇಹದ ತೇಜಸ್ಸಿನಿಂದ ಅಸ್ತ್ರ ಶಸ್ತ್ರ ಸಜ್ಜಿತಳಾದಂಥ ಒಬ್ಬ ಕನ್ಯೆ ಹೊರಗೆ ಬರ್ತಾಳೆ. ಆ ಕನ್ಯೆ ಹೊರಗೆ ಬಂದು ಮುರರನ್ನು ಸಂಹಾರ ಮಾಡ್ತಾಳೆ. ಮುರ ರಾಕ್ಷಸನ್ನ ಸಂಹಾರ ಮಾಡಿದಂಥ ಕನ್ಯೆ ಬೇರೆ ಯಾರೂ ಅಲ್ಲ, ಏಕಾದಶಿ ತಿಥಿ. ಅಂದರೆ 11ನೇ ತಿಥಿ. ನಾವು ಏನು ಶುಕ್ಲ ಪಕ್ಷದಲ್ಲಿ 11ನೇ ತಿಥಿ ಮತ್ತು ಕೃಷ್ಣ ಪಕ್ಷದಲ್ಲಿ ಬರುವಂಥ 11ನೇ ತಿಥಿಯೇ ಏಕಾದಶಿ ತಿಥಿ ಅಂತ ಹೇಳ್ತೇವೆ. ಆ ಏಕಾದಶಿ ತಿಥಿಗೆ ಅಧಿದೈವತಳಾದಂಥ ಆ ಕನ್ಯೆ ಅಲ್ಲಿ ಮುರ ರಾಕ್ಷಸನ್ನ ಸಂಹಾರವನ್ನು ಮಾಡಿ ವಿಷ್ಣುವಿಗೆ ಅನುಗ್ರಹಕ್ಕೆ ಪಾತ್ರಳಾಗ್ತಾಳೆ. ಸಾಮಾನ್ಯವಾಗಿ ವಿಷ್ಣು ದೇವರಿಗೆ ಹೇಳ್ತೇವೆ, ಅರ್ಜುನನಿಗೆ ವಿಶ್ವರೂಪ ಸಂದರ್ಶನವನ್ನು ಮಾಡಿಸಿದಾಗ ಆ ವಿಷ್ಣುವಿನ ದೇಹದಲ್ಲಿ ಸಕಲ ತಿಥಿಗಳು, ಸೂರ್ಯ, ಚಂದ್ರ, ನದಿ, ಬೆಟ್ಟ, ಎಲ್ಲವನ್ನ ತೋರಿಸ್ಬಿಟ್ರು. ಅಂದರೆ ಭಗವಂತನೇ ಎಲ್ಲವೂ ಅಡಗಿರ್ತದೆ.
ಆ ದಿನ ಏಕಾದಶಿ ತಿಥಿ, ಏಕಾದಶಿ ತಿಥಿಗೆ ಸಾಕ್ಷಾತ್ ವಿಷ್ಣು ದೇವರು ಅಧಿದೈವತೆ. ಆ ದಿನ ಮಾಡಿದಂಥ ಎಲ್ಲ ಪೂಜೆ ಪುನಸ್ಕಾರಗಳು ಲಕ್ಷ್ಮೀ ಸಹಿತ ವಿಷ್ಣು ದೇವರಿಗೆ ಮುಟ್ಟುತ್ತದೆ ಅಂತ ಹೇಳಿ ಏಕಾದಶಿ ದ್ವಾದಶಿ ತಿಥಿ ಜೊತೆಗೆ ಹಿಂದಿನ ದಿವಸ ರಾತ್ರಿ ದಶಮಿ ತಿಥಿ, ಒಟ್ಟು ಏಕಾದಶಿ 3 ದಿವಸದ ಆಚರಣೆ ಇರ್ತದೆ. ಆಚರಣೆಯನ್ನು ಮಾಡೋದ್ರಿಂದ ವಿಷ್ಣು ದೇವರು ನಮ್ಮ ಸಮಸ್ತ ಪಾಪಗಳನ್ನು ದೂರ ಮಾಡ್ತಾರೆ, ಲಕ್ಷ್ಮೀ ಪ್ರೀತಳಾಗ್ತಾಳೆ. ಅದಕ್ಕಾಗಿ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಮನುಷ್ಯನ ದೇಹ ಶುದ್ಧವಾಗ್ತದ ಅಂತ ಹೇಳ್ತಾರೆ. ಪ್ರತಿ ಸಲದಂತೆ ಈ ಏಕಾದಶಿ ಕೂಡ 3 ದಿವಸದ ಆಚರಣೆ ಇರ್ತದೆ. ದಶಮಿ ದಿವಸ ಅಂದರೆ ಇವತ್ತು ಒಂದೇ ಊಟ, ಮಧ್ಯಾಹ್ನ ಊಟ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ನಾಳೆ ದಿವಸ ಏಕಾದಶಿ ಯಥಾಶಕ್ತಿ ಉಪವಾಸ, ನಿರಾಹಾರ ಮಾಡಿದರೆ ಅತ್ಯಂತ ಶ್ರೇಷ್ಠ. ನಿಮಗೆ ಆಗೋದಿಲ್ಲ ಅಂತಂದರೆ ಹಣ್ಣು ಹಾಲು ತೆಗೆದುಕೊಂಡು ಮಾಡ್ಬೋದು, ಇಲ್ಲದಿದ್ದರೆ ಏನಾದರೂ ತಿಂದು, ಅಂದರೆ ತಿನ್ನೋದಕ್ಕಿಂತ ಹೆಚ್ಚು ನಾಳೆ ಶ್ರೇಷ್ಠವಾದ ಏಕಾದಶಿ. ಆಹಾರ ಸೇವನೆ, ಅನ್ನವನ್ನು ಮೊದಲು ಊಟ ಮಾಡಬೇಡ್ರಿ, ದಾರಿದ್ರ್ಯವನ್ನು ತಂದುಕೊಳ್ಳಿಕ್ಕೆ ಹೋಗಬೇಡ್ರಿ. ಏಕಾದಶಿ ದಿವಸ ಅನ್ನವನ್ನು ಊಟ ಮಾಡಿದರೆ ಅಂತರ ಮನೆಗೆ ನಾನು ಕಾಲಿಡೋದಿಲ್ಲ ಅಂಥೇಳಿ ಮಹಾಲಕ್ಷ್ಮಿ. ಯಾಕಂದರೆ ವಿಷ್ಣು ದೇವರಿಗೆ ಆ ದಿನ ಉಪವಾಸ ಇರೋದ್ರಿಂದ ನಾವು ಅವತ್ತಿನ ದಿವಸ ಅನ್ನವನ್ನು ಊಟ ಮಾಡೋದ್ರಿಂದ ನಮ್ಮ ಕರ್ಮವನ್ನು ನಾವೇ ಬೆಳೆಸ್ಕೊಂಡಂಗೆ ಆಗ್ತದೆ. ಅದಕ್ಕಾಗಿ ಏಕಾದಶಿ ದಿವಸ ಸಾಧ್ಯವಾದಷ್ಟು ಅನ್ನವನ್ನು ಊಟ ಮಾಡಲಿಕ್ಕೆ ಹೋಗಬೇಡ್ರಿ. ದ್ವಿದಳ ಧಾನ್ಯಗಳನ್ನು ಸಹ ಸೇವನೆ ಮಾಡಬಾರ್ದು. ರಾಗಿ, ಜೋಳ, ಗೋಧಿ, ಭತ್ತ ಮತ್ತು ಕಾಳು ಬೇಳೆಗಳನ್ನು ಈ ರೀತಿಯಾಗಿ ಕೂಡ ಸೇವಿಸಬಾರ್ದು ಅಂಥೇಳಿ. ಇನ್ನು ಏಕಾದಶಿ ವ್ರತ ಉಪವಾಸ ನಿಮಗೆ ಬಿಟ್ಟಿದ್ದು, ಯಾಕಂದರೆ ನಿಮ್ಮ ಆಹಾರ ತಕ್ಕ ನಿಮ್ಮ ಒಂದು ಆರೋಗ್ಯವನ್ನು ನೋಡಿಕೊಂಡು ನೀವು ಮಾಡ್ಬೋದು. ಇನ್ನು ನಾಳೆಯಿಂದ ಚಾತುರ್ಮಾಸ ಪ್ರಾರಂಭ ಅಂತ ಹೇಳಿದೆ. ಚಾತುರ್ಮಾಸದ ವ್ರತ, ಶಾಖವ್ರತ, ಮೊದಲೇ ವ್ರತ ನಾಳೆಯಿಂದನೇ ಶುರು ಆಗ್ತದೆ. ಯಾವುದೇ ಹಣ್ಣುಗಳು ಬರೋದಿಲ್ಲ, ಸುಗಂಧ ದ್ರವ್ಯಗಳನ್ನು ಬಳಸುವಂತಿಲ್ಲ ಅಂಥೇಳಿ ಮಾವಿನ ಹಣ್ಣನ್ನು ಮಾತ್ರ ಬಳಸಬಹುದು. ದೇವರ ನೈವೇದ್ಯಕ್ಕೆ ಯಾವುದೇ ಹಣ್ಣುಗಳು ಬರೋದಿಲ್ಲ, ಯಾವುದೇ ತರಕಾರಿಗಳು ನಾಳೆಯಿಂದ ಒಂದು ತಿಂಗಳು ಬರೋದಿಲ್ಲ. ಯಾಲಕ್ಕಿ ಬರೋದಿಲ್ಲ, ಗೋಡಂಬಿ, ದ್ರಾಕ್ಷಿ ಇವ್ಯಾವುದೂ ಕೂಡ ಬರೋದಿಲ್ಲ. ಇನ್ನು ದ್ವಾದಶಿ ದಿವಸ ಅನ್ನ, ಪಾಯಸ, ಏನು ತವಿ ಮಾಡ್ಬೋದು, ಈ ರೀತಿಯಾಗಿ ಎಲ್ಲವನ್ನು ಮಾಡ್ಬೋದು. ಆದರೆ ಯಾವುದೇ ತರಕಾರಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಯಾವುದೂ ಬರೋದಿಲ್ಲ. ಕೇವಲ ಮೆಣಸು, ಜೀರಿಗೆಯನ್ನು ಹಾಕಿ ಮಾತ್ರ ಮಾಡಬೇಕು. ಅಷ್ಟೇ ಅಲ್ಲ, ಹುಣಸೆ ಹಣ್ಣು, ಇಂಗು ಇವ್ಯಾವುದೂ ಈ ತಿಂಗಳಲ್ಲಿ ಬರೋದಿಲ್ಲ. ಇನ್ನು ಏಕಾದಶಿ ವ್ರತವನ್ನು ಇವತ್ತಿನಿಂದ ಸಾಯಂಕಾಲ ದೀಪ ಹಚ್ಚಿದ ಮೇಲೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು, ಹೇಳಬೇಕು. ದಶಮಿ ದಿವಸೇ ಪ್ರಾಪ್ತಿ ವ್ರತಸ್ಥೋಹಂ ಜನಾರ್ದನ ತ್ರಿದನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ನಮಸ್ಕಾರ ಮಾಡಿ ದೀಪವನ್ನು ಸಾಯಂಕಾಲ ತುಪ್ಪದ ದೀಪವನ್ನು ಹಚ್ಚಿ, ಇವತ್ತಿನಿಂದ ನಾನು 3 ದಿವಸ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೇನೆ ಭಗವಂತ, ನನ್ನ ಆಚರಣೆಗೆ ಯಾವುದೂ ಅಡ್ಡಿ ಆಗದಂತೆ ನೀನು ಅನುಗ್ರಹಿಸು ಅಂಥೇಳಿ. ಇನ್ನು ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ಭಗವಂತನಿಗೆ ನಮಸ್ಕಾರ ಮಾಡಿ ಹೇಳ್ಕೊಳ್ಬೇಕು. ನೀವು ಯಾವ ರೀತಿ ಉಪವಾಸ ಮಾಡ್ಕೋತೀರಿ ಹೇಳ್ಕೊಂಬಿಡ್ರಿ. ಭಗವಂತನ ಮುಂದೆ ಯಾವತ್ತೂ ಮುಚ್ಚಿ ಇಡಬಾರ್ದು. ನನ್ನ ಒಂದು ಹಿಂಗೆ ಮನಸ್ಥಿತಿ ಅದ, ಇದನ್ನು ನಾನು ಮಾಡ್ತಾ ಇದ್ದೀನಿ ಅಂಥೇಳಿ ಭಗವಂತನ ಮುಂದೆ ನಮ್ಮ ಮನಸ್ಸು ಬಿಚ್ಚಿ ಹೇಳ್ಕೊಂಡ್ಬಿಡ್ಬೇಕು, ಹೇಳ್ಕೋಬೇಕು. ನೀವು ನಿರಾಹಾರ ಉಪವಾಸ ಮಾಡ್ತಾ ಇದ್ದರೆ ನಿರಾಹಾರ ಅಂತಲೇ ಸಂಕಲ್ಪ ಮಾಡ್ಕೊಳ್ರಿ. ಇಲ್ಲಾಂದರೆ ಹಾಲು ಹಣ್ಣು ತೊಗೋತಿದ್ರೆ ಹಾಲು ಹಣ್ಣು ಅಂತ ಹೇಳ್ಕೊಳ್ರಿ. ನಿಮ್ಮ ಮನಸ್ಸಲ್ಲಿ ಇರ್ತದನ್ನು ಅದನ್ನು ಭಗವಂತನ ಮುಂದೆ ಸ್ಪಷ್ಟವಾಗಿ ಹೇಳ್ಕೊಳ್ರಿ. ಅವನು ಎಲ್ಲವನ್ನ ಅನುಗ್ರಹಿಸ್ತಾನೆ, ಎಲ್ಲವನ್ನ ಅರ್ತಿರ್ತಾನೆ. ಅದಕ್ಕಾಗಿ ಏಕಾದಶಿ ಸಂಕಲ್ಪ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಎದ್ದು ದೇವರ ಮುಖವನ್ನು ನೋಡಿ ಕೈ ಮುಗಿದು ಏಕಾದಶಂ ನಿರಾಹಾರ ಸ್ಥಿತ್ವಾ ಹನಿ ಪರೇಹಯಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವಾಚ್ಯುತ ಅಂಥೇಳಿ, ಹೇ ಅಚ್ಯುತ, ಇವತ್ತಿನ ದಿವಸ ಏಕಾದಶಿ ದಿವಸ ನಾನು ನಿರಾಹಾರ ಆಗಿದ್ದು ನಿನ್ನ ವ್ರತವನ್ನು ಏಕಾದಶಿ ಈ ಭೂಲೋಕದಲ್ಲಿ ಮಹತ್ವವನ್ನು ಪಡೆದಿರುವಂಥ ಏಕಾದಶಿ ಆಚರಣೆಯನ್ನು ನಾನು ಮಾಡ್ತಾ ಇದ್ದೇನೆ. ನನ್ನ ಎಲ್ಲ ಪೂರ್ವ ಅರ್ಚಿತ ಕೆಟ್ಟ ಕರ್ಮಗಳೆಲ್ಲವೂ ಕಳೆದು ಹೋಗಲಿ, ನನ್ನ ವಂಶ ಉದ್ಧಾರ ಆಗಲಿ, ನನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ, ನನ್ನ ಮನೆಗೆ ಒಳ್ಳೆಯದಾಗಲಿ ಅಂತ ಹೇಳಿ ಬೇಡ್ಕೊಂಡು ಅದನ್ನ ಏಕಾದಶಿ ಸಂಕಲ್ಪ. ದ್ವಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಅಡುಗೆಯನ್ನೆಲ್ಲ ಮಾಡಿ ಭಗವಂತನಿಗೆ ನಿವೇದನೆಯನ್ನು ಮಾಡಬೇಕು. ಅಜ್ಞಾನಾತಿಮಿರಾಂಧಸ್ಯ ವ್ರತಾನಾನೇನ ಕೇಶವ ಪ್ರಸೀದ ಸುಮುಖೋ ನಾಥ ಜ್ಞಾನವೃಷ್ಟಿ ಪ್ರದೋಭವ. ನಾನು ಮಾಡಿದಂಥ ಈ ಏಕಾದಶಿ ವ್ರತಕ್ಕೆ ನಾನು ಏನೋ ತಪ್ಪು ಮಾಡಿರ್ಬೋದು, ಏನೋ ಮಾಡಿರ್ಬೋದು, ನನ್ನ ಕೈಲಾದಷ್ಟು ಈ ವ್ರತವನ್ನು ಮಾಡಿದ್ದೇನೆ. ಅದನ್ನು ನಿನ್ನ ಒಂದು ದೃಷ್ಟಿಯಿಂದ ನನ್ನ ಸಕಲ ಪಾಪಗಳನ್ನು ದೂರ ಮಾಡು. ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೆ ಚ ಯದಾರ್ಜಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ ಅಂಥೇಳಿ ಭಗವಂತನಲ್ಲೇ ಅನ್ಯ ಭಕ್ತಿಯಿಂದ ಬೇಡ್ಕೊಳ್ಬೇಕು. ನಾನು ಮಾಡಿದಂಥ ಈ 3 ದಿವಸದ ಏಕಾದಶಿ ವ್ರತವನ್ನು ನೀನು ಸ್ವೀಕಾರ ಮಾಡಿ ನನ್ನ ಸಂಕಷ್ಟಗಳನ್ನೆಲ್ಲ ದೂರ ಮಾಡು. ಯಥಾಶಕ್ತಿಯಾಗಿ ನಾನು ಏಕಾದಶಿ ವ್ರತ ಆಚರಣೆಯನ್ನು ಮಾಡೇನಿ. ಅದಕ್ಕಾಗಿ ಸಂಪೂರ್ಣ ಏಕಾದಶಿಯನ್ನು ನಿನಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ನನ್ನ ಪೂಜೆಯನ್ನು ಸ್ವೀಕರಿಸು ಅಂತ ಹೇಳಿ ಬೇಡ್ಕೊಳ್ಳೋದೆ ಈ 3 ದಿವಸದ ಸಂಕಲ್ಪ ಅಂತ ಹೇಳ್ತೀವಿ. ಇನ್ನು ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡ್ಕೊಳ್ಬೇಕು. ಹೆಗಲು ಸ್ನಾನ ಮಾಡಿದರೆ ಸಾಕು. ಏಕಾದಶಿ ದಿವಸ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೆಗಲ ಮೇಲೆ ಸ್ನಾನವನ್ನು ಮಾಡಿಕೊಂಡ್ರೆ ಸಾಕು. ಆ ದಿನ ಬೆಳಗ್ಗೆ ಎಷ್ಟು ಒಳ್ಳೆ ಬೆಳಗ್ಗಿನ ಮುಹೂರ್ತದಲ್ಲಿ ನಾವು ಏನು ಪೂಜೆ ಮಾಡ್ತೀವೋ ಅದು ಶ್ರೇಷ್ಠ ಅಂತ ಹೇಳ್ತೀವಿ. ಆ ದಿವಸ ಆದಷ್ಟು 12ರೊಳಗೆ ದೇವತಾ ಕಾರ್ಯಗಳನ್ನು ಮಾಡಬೇಕು. ನಾನು ಸಮಯವನ್ನು ಅಕಸ್ಮಾತ್ ನಂಗೆ ಸಮಯ ಸಿಕ್ಕರೆ ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ನಾನು ಪೂಜಾ ಸಮಯವನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಯೋಗಗಳು ಇರ್ತವೆ ಆ ಸಮಯದಲ್ಲಿ, ನಾವು ಮಾಡಿದಂಥ ಪೂಜೆ ನಮಗೆ ಪೂರ್ಣ ಫಲವನ್ನು ತಂದುಕೊಡ್ತದೆ ಅಂತ ಹೇಳಿ. ಇನ್ನು ಆ ದಿನ ಬೆಳಗ್ಗೆ ಬೇಗ ನಾವೇನು ಪೂಜೆಯನ್ನು ಸಮಯವನ್ನು ಹೇಳ್ತೀನೋ ಆ ಸಮಯದಲ್ಲಿ ದೇವತಾ ನೀವು ದೇವ್ರ ಮನೆಯಲ್ಲಿ ಆದರೆ ದೇವ್ರ ಮನೆಯಲ್ಲಿ ಮಾಡಿರಿ, ಇಲ್ಲ ಅಂದರೆ ಒಂದು ಹಾಲ್ನಲ್ಲಾದ್ರೆ ಹಾಲ್ನಲ್ಲಿ ಮಾಡ್ಕೊಳ್ಳಿ. ನಿಮಗೆ ಎಲ್ಲಿ ಸಾಧ್ಯವೋ ಪೂಜೆಗೆ ಅನುಕೂಲ. ಯಾಕಂದ್ರೆ ದೇವ್ರ ಮನೆ ಅಷ್ಟು ಎಲ್ಲರದ್ದು ದೊಡ್ಡದಿರುವುದಿಲ್ಲ. ಅದಕ್ಕಾಗಿ ಅಡುಗೆ ಮನೆ ದೊಡ್ಡದಿದ್ರೆ ಅಡುಗೆ ಮನೆಯೊಳಗೆ ಒಂದು ಕಡೆ, ಅಥವಾ ಹಾಲ್ ಇದ್ದರೆ ಹಾಲ್ನಲ್ಲಿ ಯಾರೂ ಮುಟ್ಟಾದವರು ನೆರಳು ಹಾಕೋದಿಲ್ಲ ಅನ್ನೋದಾದರೆ ಹಾಲ್ನಲ್ಲಿ ಕೂಡ ಒಂದು ಮಣೆಯನ್ನು ಇಟ್ಟು ಅಲ್ಲಿ ಶಂಖ ಚಕ್ರ, 10 ಶಂಖಚಕ್ರ, ಇಲ್ಲಾಂದರೆ 24 ಹಾಕಲಿಕ್ಕೆ ಬಂದರೆ ಭಾಳ ಶ್ರೇಷ್ಠ. ಅಕಸ್ಮಾತ್ ಆಗಲಿಲ್ಲ ಅಂದರೆ 10 ಆದರೂ ಹಾಕ್ರಿ. ಮತ್ಸ್ಯಕೂರ್ಮೋ ವರಾಹಶ್ಚ ನಾರಸಿಂಹೋ ಅಥವಾ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಿ ಚ ದಶಃ ಅಂಥೇಳಿ. ಅಂದರೆ ಅಷ್ಟು ದಶಾವತಾರನ ಅನುಸಂಧಾನವನ್ನು ಮಾಡ್ತಾ ಭಗವಂತನ ದಶಾವತಾರದ ಅನುಸಂಧಾನವನ್ನು ಮಾಡಿದರೆ ಸಾಕು, ಆ ರಂಗೋಲಿಯಲ್ಲಿ ಭಗವಂತನ ಒಂದು ಸ್ವರೂಪ ಬರ್ತದೆ ಅಂತ ಹೇಳಿ. 10 ದಶಾವತಾರ ಭಗವಂತನ ಅಷ್ಟೂ ಅವತಾರಕ್ಕೂ ನಾವು ಬಂಗಾರದ ಶಂಖಚಕ್ರವನ್ನು ಅರ್ಪಿಸಿದಷ್ಟು ಪುಣ್ಯ ಬರ್ತದಂತ. ಇನ್ನು ರಂಗೋಲಿ ಹಾಕಿ ಎಲ್ಲ ಇಟ್ಕೊಂಡು ಸಂಕಲ್ಪ ಹೇಳ್ತೀನಿ. ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿರಿ, ಪೂರ್ಣ ಫಲಪ್ರಾಪ್ತಿ ಆಗ್ತದೆ. ನಾಳೆಯ ವಿಶೇಷತೆ ಏನು ಅಂದರೆ ಏಕಾದಶಿ ತಿಥಿ, ಬುಧವಾಸರೆ, ಅನುರಾಧ ನಕ್ಷತ್ರೆ, ಶುಭ ಉಬರೌ ಶುಕ್ಲಯೋಗೆ ಭದ್ರಾಕರಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ. ನಿಮ್ಮಲ್ಲಿ ಗೋತ್ರ ನಕ್ಷತ್ರ ಗೊತ್ತಿದ್ದರೆ ಹೇಳ್ಕೊಳ್ರಿ. ನಂತರ ಮಮ ಅಂತ ಹೇಳ್ತೇನಲ್ಲ, ಅಲ್ಲಿ ನಿಮ್ಮ ಹೆಸರನ್ನು ಹೇಳ್ಕೊಳ್ರಿ. ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾಣಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಯಥಾ ಮಿಲಿತೋಪಚಾರ ದ್ರವ್ಯೈಃ ಶಯನಿ ಏಕಾದಶಿ ನಿಮಿತ್ತ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಗಣಪತಿ ಸ್ಮರಣೆಯನ್ನು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವತಾಭ್ಯೋ ನಮಃ. ಯಾಕಂದರೆ ಲಕ್ಷ್ಮಿ ಇಲ್ಲದೆ ವಿಷ್ಣು ಇಲ್ಲ, ವಿಷ್ಣು ಇಲ್ಲದೆ ಲಕ್ಷ್ಮಿ ಇಲ್ಲ ಅಂಥೇಳಿ ಇಲ್ಲಿ ಲಕ್ಷ್ಮೀ ಸಹಿತ ವಿಷ್ಣು ದೇವರನ್ನ ಆಹ್ವಾನ ಮಾಡಿಕೊಂಡು ಆಸನವನ್ನು ಮಾಡ್ಕೊಳ್ಬೇಕು. ನಂತರ ಪೂಜೆಯನ್ನು ಮಾಡ್ಕೊಳ್ಬೇಕು. ಇನ್ನು ಯಾರು ಚಾತುರ್ಮಾಸದ ವ್ರತವನ್ನು ಮಾಡ್ತೀರಿ ಅವರಿಗೆ ಕೂಡ ನಾಳೆ ಸಂಕಲ್ಪ, ಮುಂದಿನ ವಿಡಿಯೋದಲ್ಲಿ ಸಂಕಲ್ಪ ಹೇಳ್ಕೊಡ್ತೀನಿ, ಒಂದು ವಿಶೇಷ ಶ್ಲೋಕವನ್ನು ಹೇಳ್ಕೊಡ್ತೀನಿ. ನಂತರ ಕೆಲವು ದಾನಗಳ ಪೂಜಾ ಸಮಯ ಪೂರ್ಣ ವಿವರವನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಪೂರ್ಣವಾಗಿ ತಿಳಿಸ್ಕೊಡ್ತೇನಂತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.